ಜೆಡಿಎಸ್ನ ಧರ್ಮಸ್ಥಳ ಸತ್ಯಯಾತ್ರೆಯಲ್ಲಿ ಖದೀಮನ ಕರಾಮತ್ತು, ಕಾರ್ಯಕರ್ತರ ಜೇಬಿಗೆ ಕನ್ನ ಹಾಕಿದ್ದಾನೆ ಕಳ್ಳ, ಧರ್ಮದ ಏಟು ಕೊಟ್ಟಿದ್ದಾರೆ. ಇವನು ಕಳ್ಳ ಎಲ್ಲಿ ಹೋದ್ರು, ದೇವಸ್ಥಾನಕ್ಕೆ ಹೋದ್ರೂ ಕಳ್ಳನೇ ಅವನು. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಕಳ್ತನ ಮಾಡೋಕ್ಕೆ ಹೋಗೋದು. ನೋಡಿ, ಕಾರ್ಯಕರ್ತರ ಜೇಬಿಗೆ ಕೈ ಹಾಕಿದ್ದಾನೆ, ಹಿಗ್ಗಾಮುಗ್ಗ ಹೊಡೆದಿದ್ದಾರೆ. ಕಾರ್ಯಕರ್ತರ ಜೇಬಿನಲ್ಲಿ ಪಿಕ್ ಪಾಕೆಟ್ ಮಾಡ್ತಿದ್ದ ಈ ಕಳ್ಳ. ಹಾಸನ ತಾಲೂಕಿನ ಕಂದಲಿ ಬಳಿ ನಡೆದಿರುವಂತಹ ಘಟನೆ ಇದು. ಬಸ್ ಹತ್ತುತ್ತಿದ್ದವರನ್ನೇ ಟಾರ್ಗೆಟ್ ಮಾಡಿ ಪಿಕ್ ಪಾಕೆಟ್ ಮಾಡಿದ್ದಾನೆ. ಒಬ್ಬರ ಬಳಿ 20,000, ಇನ್ನೊಬ್ಬರ ಹತ್ರ 30,000 ಕಳ್ತನ ಮಾಡಿದ್ದಾನೆ. ಹಣ ಕಳ್ತನ ಮಾಡ್ತಿದ್ದ ವೇಳೆ ಖತರ್ನಾಕ್ ಸಿಕ್ಬಿದ್ದ. ಏಟು ಕೊಟ್ಟು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಜೆಡಿಎಸ್ ಕಾರ್ಯಕರ್ತರು. ನೋಡಿ, ಚಡ್ಡಿನ ಹರಿದು ಬಿಟ್ರನಲ್ರಿ ಇವನು, ಒಳಗಿನ ಚಡ್ಡಿ ಹರಿದು ಹಣ ದೋಚಿದ್ದಾನೆ. ಎಂಥ ಖತರ್ನಾಕ್ ಇರಬೇಕು ಅವನು. ಧರ್ಮಯಾತ್ರೆ ಯಾವ ಯಾತ್ರೆ ಮಾಡಿದರೂ ಕೂಡ ಕಳ್ಳನಿಗೇನು ಗೊತ್ತಾಗಲ್ಲ, ಆಮೇಲೆ ಅವನ ಕೆಲಸ ಆಗ್ಬೇಕಷ್ಟೇ, ಅವನು ಕಸುಬದು. ಹಾಗಾಗಿ ಗೊತ್ತಾಯಿತು, ಅಲ್ಲಿ ಸಿಕ್ಕಾಕೊಂಡ. ಸುಮಾರು ಒಂದು 50-60 ಸಾವಿರ ಕಳ್ತನ ಮಾಡಿದ್ದ. ಅವನು ಜೇಬಿಗೆ ಕತ್ರಿ ಹಾಕಲಿ, ಚಡ್ಡಿ ಕತ್ರಿ ಹಾಕಲಿ, ಏನಾದರೂ ಆದರೆ, ಏನಾದರೂ ಅನಾಹುತ ಆಗಿದ್ರೆ ಏನು ಮಾಡೋದು? ತೊಡೆಗೆಡೆ ಕೊಯ್ದಿದ್ರೆ ಬಹಳ ಭಯ ಆಯಿತು ಕಾರ್ಯಕರ್ತರಿಗೆ. ಅದಾದ ಮೇಲೆ ಹಿಂಗೆ ಮಾಡ್ತಾ ಮಾಡ್ತಾ ಸಿಕ್ಕಾಕೊಂಡ್ಬಿಟ್ಟ. ಅದರಲ್ಲೂ ಈ ಪಂಚೆ ಕಟ್ಟದವ್ರನ್ನ ನೋಡ್ತಾ ಇದ್ದ ಅವನು. ಹಾಸನ ಆ ಭಾಗದಲ್ಲಿ ಜಾಸ್ತಿ ಪಂಚೆ ಕಟ್ತಾರಲ್ವಾ, ಹಾಗಾಗಿ ಈ ಪ್ಯಾಂಟ್ ಹಾಕಿದರೆ ಸ್ವಲ್ಪ ಕಷ್ಟ. ಈ ಪಂಚೆ ಹಾಕಿದವ್ರು ಏನು ಮಾಡ್ತಿದ್ದ, ಕೈ ಹಾಕಿ ಕಿತ್ಕೊಂಡ್ಬಿಡ್ತಾ ಇದ್ದ. ಅಂದರೆ ಗುಂಪಿನಲ್ಲಿ ಗೋವಿಂದ ಥರ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ. ಹಾಗಾಗಿ ಹಿಗ್ಗಾಮುಗ್ಗ ಹೊಡೆದು ಪೊಲೀಸರಿಗೆ ಒಪ್ಪಿಸಿದ್ರು.
ಇದ್ರಲ್ಲ ನಿಖಿಲ್ ಜೊತೆ ಮಾತಾಡ್ಕೊಂತ ಹೋದಾಗ ಆ ಕಳ್ಳರು ಜೋಬ್ ಹೊಡೆದಿರೋದು ಅಮೌಂಟ್. ಈಗ ಒಂದ್ 10,000 ಅಮೌಂಟ್ ಇತ್ತು. ನಾನು ಡೌಟ್ ಬಂತು, ಡೌಟ್ ಬರ್ಲಾಗಿ ಕೈ ಹಾಕೊಂಡು ನಾನು ಸೈಡ್ ಕೊಟ್ಟದ್ದು. ಆಗ ನೋಡಿದ್ರೆ ನಿಕ್ಕರ್ ಹೊಡೆದ್ಬಿಟ್ಟಿದ್ದಾರೆ. ಅದು ಅಂಡರ್ ವೈರ ಬ್ಲೇಡಲ್ಲಿ ಒಂದ್ ಸ್ವಲ್ಪ ಏರ್ಫೇರ್ ಆಗೋಕಿಲ್ಲ ಹೊಡೆದಿದ್ದಾರೆ ನೋಡಿ.
ನೀವೆಲ್ಲಿವರು?
ನಾವು ಚನ್ನಪಟ್ಟಣ ತಾಲೂಕು ಇಗ್ಗಲೂರು ಗ್ರಾಮ ಪಂಚಾಯತಿ. ಜನ ಕ್ರೌಡ್ ಇತ್ತಲ್ಲ, ಕ್ರೌಡ್ ಇದ್ದ ಅವ್ರು ನಮ್ಗೆ ಡೌಟ್ ಬಂತು. ಡೌಟ್ ಇದೇನು ಜೋಬು ಟಚ್ ಆದಂಗ ಆಯ್ತಲ್ಲ ಅಂತ ಕೈ ಮಾಡ್ಕೊಂಡು ಸೈಡ್ ಹೋಗಿದ್ದು. ಆಗ ನೋಡಿದ್ರೆ ಜೋಬ್ ಹೊಡೆದಿದ್ದಾರೆ, ಅಮೌಂಟ್ ಅಲ್ಲೇ ಇತ್ತು. ಇಲ್ಲ ಹಿಡ್ಕೊಂಡು ಕೊಟ್ವಲ್ಲ ನಮ್ಮ ಅಣ್ಣರು, ನಾವ್ ಇಬ್ರು ಹಿಡಿದು ಕೊಟ್ಟದ್ದು ನೋಡಿ ಇವ್ರಿ ಅಂತ ನೋಡಿ. ಕುಣ್ಸ್ಕೊಂಡ್ರ ಪೊಲೀಸವರು. ಕುಣ್ಸ್ಕೊಂಡ್ರು.
ಎಷ್ಟ್ ಜನ ಇದ್ರು?
ಸುಮಾರು ಅವ್ರು ಇಬ್ರು ಇದ್ರು, ನಮ್ ಕೈ ಸಿಗ್ತಾವ್ರು ಇಬ್ರು. ಅವರು ಹಿಂದೆ ಎಷ್ಟಿದ್ರು ಅಂತ ನಮಗ್ ಗೊತ್ತಿಲ್ಲ. ಇಬ್ರು ಇದ್ರು ಆಲ್ರೆಡಿ ಅವರು. ಹೌದಾ, ಒಂದು 6-7 ಸೀಟ್ ಜನ ಹೋಗಿದೆ ಅಂತ ಅಮೌಂಟ್. ಅವ್ರದ್ದು 30,000 ಏನೋ ಫುಲ್ ಕ್ರೌಡ್ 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 ಇದ್ದಾಗಲೇ ಅವ್ರು ಆ ಕೆಲಸ ಮಾಡೋದು. ಇದ್ರಲ್ಲ, ನಿಖಿಲ್ ಜೊತೆ ಮಾತಾಡ್ಕೊಂತ ಹೋದಾಗ ಆ ಕಳ್ಳರು ಜೋಬ್ ಹೊಡೆದಿರೋದು ಅಮೌಂಟ್. ಈಗ ಒಂದು.